ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಮದುವೆ ಸಮಾರಂಭಗಳಿಗೆ ಒಡವೆ ಮಾಡಿಸ್ಕೋಬೇಕು, ಅದೇ ರೀತಿ ಚಿನ್ನ ಮತ್ತು ಬೆಳ್ಳಿಯ ಮೇಲೆ ಹೂಡಿಕೆ ಮಾಡಬೇಕು ಅಂತ ಅನ್ಕೋತಿರೋರಿಗೆ ಒಂದು ಸಿಹಿ ಸುದ್ದಿ ಅಂತಲೇ ಹೇಳ್ಬೋದು. ಏನಪ್ಪ ಅದು ಖುಷಿಯ ವಿಚಾರ ಅಂತಂದರೆ, ಕಳೆದ ಕೆಲವು ದಿನಗಳಿಂದ ಚಿನ್ನದ ಬೆಲೆ ಹಾಗೂ ಬೆಳ್ಳಿಯ ಬೆಲೆ ಏರಿಕೆ ಆಗೋದನ್ನು ನೀವೆಲ್ಲ ನೋಡೇ ಇರ್ತೀರ. ಆದರೆ ಇವತ್ತಿನ ಮಾರುಕಟ್ಟೆ ದರದಲ್ಲಿ ಚಿನ್ನದ ಬೆಲೆ ಕೊಂಚ ಕಡಿಮೆ ಆಗಿದೆ ಅಂತಲೇ ಹೇಳ್ಬೋದು. ಅಂದರೆ hundred gram twenty four carat ಗೋಲ್ಡ್ಗೆ ಎರಡು ಸಾವಿರದ ಏಳ್ನೂರು ರೂಪಾಯಿ ಕಮ್ಮಿ ಆಗಿದೆ ಅಂತಲೇ ಹೇಳ್ಬೋದು. ಕೆಲವು ಚಿನ್ನದ ಮಾರುಕಟ್ಟೆ ತಜ್ಞರು ಹೇಳುವ ಪ್ರಕಾರ ಮುಂದಿನ ದಿನಗಳಲ್ಲಿ ಚಿನ್ನದ ಬೆಲೆ ಹತ್ತು ಸಾವಿರದ ಒಳಗೆ ಬರಲಿದೆ. ಆದುದರಿಂದ ಚಿನ್ನ ಮತ್ತು ಬೆಳ್ಳಿಯನ್ನು ಕೊಳ್ಳುವ ಗ್ರಾಹಕರು ಸ್ವಲ್ಪ ಯೋಚಿಸಿಕೊಳ್ಳಿ. ಅದೇ ರೀತಿಯಾಗಿ ಚಿನ್ನದ ಬೆಲೆ ನೋಡೋದಾದರೆ ಪ್ರತಿ ಗ್ರಾಮ್ ಟ್ವೆಂಟಿ ಫೋರ್ ಕ್ಯಾರೆಟ್ ಚಿನ್ನದ ಬೆಲೆ ಹದಿನೈದು ಸಾವಿರದ ಎಂಟುನೂರ ಐವತ್ತೊಂದು ರೂಪಾಯಿಗಳು. ನಿನ್ನೆಯ ದರ ಹದಿನೈದು ಸಾವಿರದ ಎಂಟುನೂರ ಎಪ್ಪತ್ತೆಂಟು. ನಿನ್ನೆಗಿಂತ ಇವತ್ತು ಚಿನ್ನದ ಬೆಲೆ ಇಪ್ಪತ್ತೇಳು ರೂಪಾಯಿಗಳು ಕಡಿಮೆ ಆಗಿದೆ ಅಂತಲೇ ಹೇಳ್ಬೋದು. ಅದೇ ರೀತಿಯಾಗಿ ಹತ್ತು ಗ್ರಾಮ್ ಟ್ವೆಂಟಿ ಫೋರ್ ಕ್ಯಾರೆಟ್ ಚಿನ್ನಕ್ಕೆ ಒಂದು ಲಕ್ಷದ ಐವತ್ತೆಂಟು ಸಾವಿರದ ಐನೂರ ಹತ್ತು ರೂಪಾಯಿಗಳಾಗುತ್ತೆ. ಮತ್ತು ನೂರು ಗ್ರಾಮ್ ಚಿನ್ನ ಏನಾದರೂ ಖರೀದಿ ಮಾಡ್ತೀರಿ ಅನ್ನೋದಾದರೆ ಹದಿನೈದು ಲಕ್ಷದ ಎಂಬತ್ತೈದು ಸಾವಿರದ ನೂರು ರೂಪಾಯಿಗಳಾಗುತ್ತೆ. ನಂತರ ಟ್ವೆಂಟಿ ಟೂ ಕ್ಯಾರೆಟ್ ಚಿನ್ನದ ಬೆಲೆ ನೋಡೋದಾದರೆ ಒಂದು ಗ್ರಾಮ್ ಟ್ವೆಂಟಿ ಟೂ ಕ್ಯಾರೆಟ್ ಚಿನ್ನದ ಬೆಲೆ ಹದಿನಾಲ್ಕು ಸಾವಿರದ ಐನೂರ ಮೂವತ್ತು ರೂಪಾಯಿಗಳು. ನಿನ್ನೆಯ ದರ ಹದಿನಾಲ್ಕು ಸಾವಿರದ ಐನೂರ ಐವತ್ತೈದು. ನಿನ್ನೆಗೂ ಇವತ್ತಿಗೂ ಕಂಪೇರ್ ಮಾಡಿದ್ರೆ ಇಪ್ಪತ್ತೈದು ರೂಪಾಯಿಗಳು ಪ್ರತಿ ಗ್ರಾಮ್ ಚಿನ್ನಕ್ಕೆ ಕಡಿಮೆ ಆಗಿದೆ ಅಂತಲೇ ಹೇಳ್ಬೋದು. ಅದೇ ರೀತಿ ಹತ್ತು ಗ್ರಾಮ್ ಟ್ವೆಂಟಿ ಟೂ ಕ್ಯಾರೆಟ್ ಚಿನ್ನಕ್ಕೆ ಒಂದು ಲಕ್ಷದ ನಲವತ್ತೈದು ಸಾವಿರದ ಮುನ್ನೂರು ರೂಪಾಯಿಗಳಾಗುತ್ತೆ. ನೂರು ಗ್ರಾಮ್ ಚಿನ್ನಕ್ಕೆ ಹದಿನಾಲ್ಕು ಲಕ್ಷದ ಐವತ್ತ್ಮೂರು ಸಾವಿರದ ರೂಪಾಯಿಗಳಾಗುತ್ತೆ. ನಂತರದಲ್ಲಿ ಏಯ್ಟೀನ್ ಕ್ಯಾರೆಟ್ ಚಿನ್ನದ ಬೆಲೆ ಎಷ್ಟಿದೆ ಅಂತ ನೋಡೋದಾದರೆ ಒಂದು ಗ್ರಾಮ್ ಏಯ್ಟೀನ್ ಕ್ಯಾರೆಟ್ ಚಿನ್ನದ ಬೆಲೆ ಹನ್ನೊಂದು ಸಾವಿರದ ಎಂಟುನೂರ ಎಂಬತ್ತೊಂಬತ್ತು ರೂಪಾಯಿಗಳು. ನಿನ್ನೆಯ ದರ ಬಂದು ಹನ್ನೊಂದು ಸಾವಿರದ ಒಂಬೈನೂರ ಒಂಬತ್ತು ರೂಪಾಯಿಗಳು. ನಿನ್ನೆಗೂ ಇವತ್ತಿಗೂ ಕಂಪೇರ್ ಮಾಡಿದ್ರೆ ಇಪ್ಪತ್ತು ರೂಪಾಯಿಗಳು ಕಡಿಮೆ ಆಗಿದೆ ಅಂತಲೇ ಹೇಳ್ಬೋದು. ಅದೇ ರೀತಿ ನೀವೇನಾದರೂ ಹತ್ತು ಗ್ರಾಮ್ ಏಯ್ಟೀನ್ ಕ್ಯಾರೆಟ್ ಗೋಲ್ಡ್ ಖರೀದಿ ಮಾಡೋದಾದರೆ ಒಂದು ಲಕ್ಷದ ಹದಿನೆಂಟು ಸಾವಿರದ ಎಂಟುನೂರ ತೊಂಬತ್ತು ರೂಪಾಯಿಗಳಾಗುತ್ತೆ. ಅದೇ ರೀತಿ ಹಂಡ್ರೆಡ್ ಗ್ರಾಮ್ ಪರ್ಚೇಸ್ ಮಾಡೋದಾದರೆ ಹನ್ನೊಂದು ಲಕ್ಷದ ಎಂಬತ್ತೆಂಟು ಸಾವಿರದ ಒಂಬೈನೂರು ರೂಪಾಯಿಗಳು ಆಗುತ್ತೆ. ನಂತರದಲ್ಲಿ ಬೆಳ್ಳಿಯ ಬೆಲೆ ನೋಡೋದಾದರೆ ನಿನ್ನೆಗೂ ಇವತ್ತಿಗೂ ಬೆಳ್ಳಿಯ ಬೆಲೆಯಲ್ಲಿ ಯಾವುದೇ ಬದಲಾವಣೆ ಆಗಿಲ್ಲ. ಅಂದರೆ ಪ್ರತಿ ಗ್ರಾಮ್ ಬೆಳ್ಳಿಗೆ ಇನ್ನೂರ ತೊಂಬತ್ತು ರೂಪಾಯಿಗಳಿದೆ. ಹತ್ತು ಗ್ರಾಮ್ ಬೆಳ್ಳಿಗೆ ಎರಡು ಸಾವಿರದ ಒಂಬೈನೂರು ರೂಪಾಯಿಗಳಿದೆ. ಅದೇ ರೀತಿಯಾಗಿ ನೂರು ಗ್ರಾಮ್ ಬೆಳ್ಳಿಗೆ ಇಪ್ಪತ್ತೊಂಬತ್ತು ಸಾವಿರ ರೂಪಾಯಿಗಳಿದೆ. ಬೆಳ್ಳಿಯಲ್ಲಿ ಯಾವುದೇ ಬದಲಾವಣೆ ಆಗಿಲ್ಲ. ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ. Thank you for watching.